ಎಲ್ಲರಿಗೂ ನನ್ನ ನಮಸ್ಕಾರಗಳು. Eighth Mathematics F A four model question paper with answers. ಎಂಟನೇ ತರಗತಿ ಗಣಿತ ವಿಷಯದ ರೂಪಣಾತ್ಮಕ ಮೌಲ್ಯಮಾಪನ ಎಫ್ ಎ ಫೋರ್ನ ಒಂದು ಕಿರು ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ, ತರಗತಿ ಎಂಟು, ವಿಷಯ ಗಣಿತ, ಅಂಕಗಳು ಇಪ್ಪತ್ತು, ಸಮಯ ನಲವತ್ತೈದು ನಿಮಿಷ. ಈಗ ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳು, ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ. ಒಂದನೇ ಪ್ರಶ್ನೆ, ಎರಡರ ಘಾತ ಮೂರರ ಬೆಲೆ ಎಷ್ಟು? ಆರು, ಎಂಟು, ಒಂಬತ್ತು ಮತ್ತು ಇಪ್ಪತ್ತು. ಸೆಕೆಂಡ್ ಕ್ವಶನ್, ಒಂದು ಕೆಜಿ ಸಕ್ಕರೆ ಬೆಲೆ ರೂಪಾಯಿ ಥರ್ಟಿ ಸಿಕ್ಸ್ ಆದರೆ ಮೂರು ಕೆಜಿ ಸಕ್ಕರೆ ಬೆಲೆ ಎಷ್ಟು? A option one nought nine, B one nought eight, C thirty nine, D seventy two. Third question, ಮೂಲ ಬಿಂದುವಿನ ನಿರ್ದೇಶಾಂಕಗಳು ಯಾವುದು? One one, B option zero one, C zero zero, D one zero. Second question one marks question, ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದು ಅಂಕ, ಒಟ್ಟು ಮೂರು ಅಂಕಗಳು. Fourth one, zero point zero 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 one ಅನ್ನು ಹತ್ತರ ಘಾತವಾಗಿ ಹೇಗೆ ಬರೆಯಬಹುದು ಅಂತಕ್ಕಂಥದ್ದನ್ನು ಬರೀಬೇಕು. ಹತ್ತರ ಘಾತವಾಗಿ ಹೇಗೆ ಬರೆಯಬಹುದು ಅಂತಕ್ಕಂಥ. ಇನ್ನು fifth question, four x plus six ಅನ್ನು ಅಪವರ್ತಿಸಿ. ಸಿಕ್ಸ್ತ್ ಒನ್, ಬಿಂದು ಜೀರೋ ನಾಲ್ಕು ಯಾವ ಅಕ್ಷದ ಮೇಲಿರುತ್ತದೆ ಅಂತ. ಈಗ ಥರ್ಡ್ ಕ್ವಶನ್, ಎರಡು ಅಂಕದ ಪ್ರಶ್ನೆಗಳು, ಎರಡು ಪ್ರಶ್ನೆಗಳಿವೆ, ಒಟ್ಟು ನಾಲ್ಕು ಅಂಕಗಳು. ಸೆವೆಂತ್ ಕ್ವಶನ್, ಹದಿನಾಲ್ಕು ಮೀಟರ್ ಎತ್ತರದ ಕಂಬವು ಹತ್ತು ಮೀಟರ್ ನೆರಳನ್ನು ನೀಡುತ್ತದೆ. ಅದೇ ಸಮಯದಲ್ಲಿ ಇಪ್ಪತ್ತು ಮೀಟರ್ ನೆರಳು ನೀಡುವ ಕಂಬದ ಎತ್ತರ ಎಷ್ಟು? ಏಟ್ತ್ ಕ್ವಶನ್, ಎ ಬೆಲೆ ಎರಡು, ಬಿ ಬೆಲೆ ಮೈನಸ್ ಒಂದು ಆದಾಗ ಎ ಘಾತ ಬಿ ಪ್ಲಸ್ ಬಿ ಘಾತ ಎ ಬೆಲೆಯನ್ನು ಕಂಡುಹಿಡಿಯಿರಿ. ಫೋರ್ತ್ ಕ್ವಶನ್, ಮೂರು ಅಂಕದ ಪ್ರಶ್ನೆಗಳು, ಒಟ್ಟು ಎರಡು ಪ್ರಶ್ನೆಗಳಿವೆ, ಮೂರರಲ್ಲಿ ಆರು ಅಂಕಗಳು. ನೈನ್ತ್ ಕ್ವಶನ್, ಒಂದು ಹಾಸ್ಟೆಲ್ ಅಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ಇಪ್ಪತ್ತು ದಿನಗಳಿಗೆ ಆಹಾರ ಸಂಗ್ರಹ ಇದೆ. ಐದು ದಿನಗಳ ನಂತರ ಹತ್ತು ವಿದ್ಯಾರ್ಥಿಗಳು ಹೆಚ್ಚಾದರೆ ಉಳಿದ ಆಹಾರ ಎಷ್ಟು ದಿನ ಸಾಕಾಗುತ್ತೆ ಸಾಕು ಅಂತಕ್ಕಂಥದ್ದು. ಲೆವೆಂತ್ ಟೆಂತ್ ಕ್ವಶನ್, ಭಾಗಿಸಿ twenty four into x square y z plus x y square z plus x y z square ಅನ್ನು ಏಟ್ ಎಕ್ಸ್ ವೈ ಝಡ್ ನಿಂದ ಭಾಗಿಸಿ ಅಂತ. ಇನ್ನು ಫಿಫ್ತ್ ಕ್ವಶನ್, ನಾಲ್ಕು ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. ಒಂದು ಬ್ಯಾಂಕ್ ಹಿರಿಯ ನಾಗರಿಕ ಠೇವಣಿಗಳ ಮೇಲೆ ಹತ್ತು ಶೇಕಡ ಸರಳ ಬಡ್ಡಿ ನೀಡುತ್ತದೆ. ಠೇವಣಿ ಇಡಲಾದ ಮೊತ್ತ ಮತ್ತು ಗಳಿಸಿದ ಸರಳ ಬಡ್ಡಿಗಳ ನಡುವಿನ ಸಂಬಂಧ ವಿವರಿಸಲು ಒಂದು ರೇಖಾ ನಕ್ಷೆಯನ್ನು ಎಳೆಯಿರಿ. ಆ ನಕ್ಷೆಯಿಂದ ಈ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ. ಎ ಕ್ವಶನ್, ಮೂರ್ ಸಾವಿರದ ಐದುನೂರು ಹೂಡಿಕೆಗೆ ಸಿಗುವ ವಾರ್ಷಿಕ ಬಡ್ಡಿ. ಬಿ ಕ್ವಶನ್, ವಾರ್ಷಿಕ ರೂಪಾಯಿ ಎಂಟುನೂರು ಸರಳ ಬಡ್ಡಿ ಪಡೆಯಲು ಒಬ್ಬರು ಮಾಡಬೇಕಾದ ಹೂಡಿಕೆ ಎಷ್ಟು? ಈ ಕಡೆ ಠೇವಣಿಯನ್ನು ಕೊಟ್ಟಿದ್ದಾರೆ, ಈ ಕಡೆ ಒಂದು ವರ್ಷಕ್ಕೆ ಆಗುವಂತ ಸರಳ ಬಡ್ಡಿ ಅಂದ್ರೆ ಸಾವಿರ ರೂಪಾಯಿಗೆ ನೂರು ಸರಳ ಬಡ್ಡಿ ಆದ್ರೆ ಎರಡ್ ಸಾವಿರ ರೂಪಾಯಿ ಎರಡ್ನೂರು, ಮೂರ್ ಸಾವಿರಕ್ಕೆ ಮೂರ್ನೂರು, ನಾಲ್ಕು ಸಾವಿರಕ್ಕೆ ನಾಲ್ಕುನೂರು, ಐದು ಸಾವಿರಕ್ಕೆ ಐದ್ನೂರು. ಇದನ್ನ ನಕ್ಷೆಯನ್ನು ಹಾಕೋದ್ರ ಮುಖಾಂತರ ಬಿಡಿಸಬೇಕು ಅನ್ನುವಂಥ. ಈಗ ಆ ಮೇಲಿನ ಎಲ್ಲ ಪ್ರಶ್ನೆಗಳಿಗೆ ಈಗ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇದು ಒಂದನೇದು ಬಿ ಅಂತಕ್ಕಂಥದ್ದು ಎಂಟ್ ಬಿ ಅಂತಕ್ಕಂಥದ್ದು ಎಂಟು ಅನ್ನುವಂಥ ಉತ್ತರ. ಎರಡನೇ ಆಪ್ ಎರಡನೇ ಪ್ರಶ್ನೆಗೆ ಬಿ ಆಪ್ಷನ್ ಒಂದು ನೂರ ಎಂಟು, ಇದು ನೇರ ಅನುಪಾತ.
ಮೂರನೇ ಪ್ರಶ್ನೆಗೆ ಸಿ ಜೀರೋ ಜೀರೋ, ನಾಲ್ಕನೇ ಪ್ರಶ್ನೆಗೆ ten to the power of minus six, fifth question two into two x plus three, sixth question y ಅಕ್ಷದ ಮೇಲೆ ಅಂದ್ರೆ ಯಾವುದೇ ಬಿಂದುವಿನ ಎಕ್ಸ್ ನಿರ್ದೇಶಾಂಕ ಸೊನ್ನೆ ಆಗಿದ್ರೆ ಅದು ವೈ ಅಕ್ಷದ ಮೇಲಿರುತ್ತದೆ. ಸೆವೆಂತ್ ಕ್ವಶನ್ಗೂ ಕೂಡ ಇಲ್ಲಿ ಪರಿಹಾರವನ್ನು ನೀಡಲಾಗಿದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ ಪಿ ಡಿ ಎಫ್ ಲಿಂಕ್ ಅನ್ನು ಕೂಡ ನಾನು ಕೊಟ್ಟಿರ್ತೇನೆ. ಇಲ್ಲಿ ಟ್ವೆಂಟಿ ಏಟ್ ಮೀಟರ್ ಅಂತ ಬಂದಿದೆ ಎಕ್ಸ್ ನ ಬೆಲೆ. ಇಲ್ಲಿ ಏಟ್ ಕ್ವಶನ್ ಎ ಘಾತ ಬಿ ಪ್ಲಸ್ ಬಿ ಘಾತ ಎ ಬೆಲೆಗಳನ್ನು ಕಂಡುಹಿಡಿದ ತ್ರೀ ಡಿವೈಡೆಡ್ ಬೈ ಟೂ ಬಂದಿದೆ, ಅಥವಾ ಇದನ್ನು ಒನ್ ಪಾಯಿಂಟ್ ಫೈವ್ ಅಂತ ಕೂಡ ಉತ್ತರವನ್ನು ಬರೀಬಹುದು. ಇನ್ನು ನೈನ್ತ್ ಕ್ವಶನ್ ಐದು ದಿನಗಳ ನಂತರ ಉಳಿದ ದಿನಗಳು ಅಂದ್ರೆ ಹದಿನೈದು, ಹೊಸ ವಿದ್ಯಾರ್ಥಿಗಳ ಸಂಖ್ಯೆ ಅರವತ್ತು, ವಿಲೋಮ ಅನುಪಾತ ಕಂಡುಹಿಡಿದಾಗ ಟ್ವೆಲ್ ಪಾಯಿಂಟ್ ಫೈವ್ ದಿನಗಳು ಅನ್ನುವಂಥ ಉತ್ತರವನ್ನು ಬಂದಿದೆ. ಟೆಂತ್ ಕ್ವಶನ್ ಇಲ್ಲಿ ಇದನ್ನು ಬಿಡಿಸಿ ಎಂಟು ಮೂರ್ಲೆ ಇಪ್ಪತ್ನಾಲ್ಕು, X Y Z X Y Z cancel ಆಯಿತು, three into x plus y plus z. ಇಲ್ಲಿ ಅದು ಗ್ರಾಫ್ ಅನ್ನ ಹಾಕಂತ ಹೇಳಿದ್ರು, ನಕ್ಷೆಯನ್ನು ಹಾಕಂತ ಹೇಳಿದ್ರು, ಈ ಕಡೆ ಅಸಲು ಈ ಕಡೆ ಸರಳ ಬಡ್ಡಿ. ನಮಗೆ ಮೊದಲನೇ ಪ್ರಶ್ನೆಗೆ ಮೂರ್ನೂರ ಐವತ್ತು ರೂಪಾಯಿ, ಸೆಕೆಂಡ್ ಒನ್ಗೆ ಎಷ್ಟು ಎಂಟು ಎಂಟುನೂರು ಬಡ್ಡಿ ಆಗಬೇಕಾದ್ರೆ ಅಂದ್ರೆ ಸರಳ ಬಡ್ಡಿ ಎಂಟುನೂರು ಆಗಬೇಕಾಗಿತ್ತಂದ್ರೆ ಎಷ್ಟು ಇರಬೇಕು ಅಂತ ಕೇಳಿದ್ರೆ ಅದನ್ನು ಎಂಟು ಸಾವಿರ ಅಂತಕ್ಕಂಥದ್ದು. ಮೂರ್ ಸಾವಿರದ ಐದ್ನೂರು ರೂಪಾಯಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿಗೆ ಎಷ್ಟು ಸರಳ ಬಡ್ಡಿ ಆಗುತ್ತೆ ಅಂದ್ರೆ ಅದು ಮೂರ್ನೂರ ಐವತ್ತು ಅನ್ನುವಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಎಲ್ಲ ಎಫ್ ಎ ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಅವುಗಳ ಉತ್ತರಗಳ ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳುತ್ತಾ ಮತ್ತು ತಾವೆಲ್ಲರೂ ತಾವು ಸಪೋರ್ಟ್ ಮಾಡಿ ಮತ್ತು ಅಲ್ಲಿರುವಂಥ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.